ಗುರುಭ್ಯೋ ನಮಃ. ನಾವು ನಿಮ್ಮ ಸುಧೀಂದ್ರ ಭಟ್ ಮಾತನಾಡ್ತಿರೋದು. Divine Kannada YouTube ಚಾನಲ್ನ ದೈವತ್ವವಾಣಿ ಕಾರ್ಯಕ್ರಮಕ್ಕೆ ಸಮಸ್ತ ಯೂಟ್ಯೂಬ್ ಚಾನಲ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಒಂದು ವಿಷಯ ಭಾಗ್ಯ, ದೈವ, ಜಾತಕ ಪರಿಹಾರ ಅಂತ ಹೇಳಿದರೆ, ಭಾಗ್ಯದಲ್ಲಿ ಉತ್ತಮ ಸ್ಥಿತಿಯಲ್ಲಿ ಎಲ್ಲ ಸರಿ ಇದೆ, ಜಾತಕದಲ್ಲಿ ಸುಸ್ಥಿತಿಯಲ್ಲಿ ಇರತಕ್ಕಂತಹ ಎಲ್ಲ ಗ್ರಹಗಳು ಉತ್ತಮವಾದ ಸ್ಥಿತಿಯಲ್ಲಿ ಇದ್ದಾರೆ, ಕರ್ಮ ಪ್ರಾಧಾನ್ಯತೆ ಕೂಡ ನಿಮ್ಮಲ್ಲಿ ಇದೆ. ಅಂದರೆ ಸಾಮಾನ್ಯವಾಗಿ ಹೇಳೋದಾದರೆ ಕರ್ಮಕ್ಕೆ ಫಲ ಸಿಗ್ತಾ ಇಲ್ಲ, ಕರ್ಮ ನಿಮ್ಮಲ್ಲಿ ಚೆನ್ನಾಗಿದೆ. ಈ ಹಿಂದೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು. ಆದಾಗ್ಯೂ ಒಂದು ವಿಡಿಯೋನ ಇದ್ರ ಬಗ್ಗೆ ಮಾಡಿ ಅಂತ ಹೇಳಿ ಕಮೆಂಟ್ಸ್ಗಳು ಬಂದಿರೋದ್ರಿಂದಾಗಿ, ನಮಗೆ ಫೋನ್ ಕಾಲ್ಸ್ಗಳು ಬಂದಿರೋದ್ರಿಂದಾಗಿ, ರೈತರು ಬೆಳೆಯನ್ನು ಬೆಳೆದಿರ್ತಾರೆ, ಕಣ್ಣಿಗೆ ಕಾಣುವಂತಹ ಬೆಳೆ ಹಣದ ರೂಪದಲ್ಲಿ ನಿಮ್ಮ ಕೈ ಸೇರ್ತಾ ಇಲ್ಲ. ಉತ್ತಮವಾದಂತಹ ಕೆಲಸ ಕಾರ್ಯ ಇದರಲ್ಲಿ ಯಾವುದೂ ಸಹಿತ ನೀವು ಕಡಿಮೆ ಮಾಡಿರೋದ್ರಿಲ್ಲ, ಕಡಿಮೆ ಮಾಡಿರೋಂತಹ ವಿಷಯವೂ ನಿಮ್ಮಲ್ಲಿ ಇರೋದಿಲ್ಲ. ಶ್ರಮ ಇರ್ತದೆ, ಎಲ್ಲನೂ ಇರ್ತದೆ. ಆದರೆ ಏನಾಗಿರುತ್ತೆ ತೊಂದರೆ? ಶ್ರಮಕ್ಕೆ ತಕ್ಕ ಪ್ರತಿಫಲ ನಮಗೆ ಸಿಗ್ತಾ ಇಲ್ಲ. ಕರ್ಮ ಅನ್ನತಕ್ಕಂತಹದ್ದು, ಕಾಯಕ ಅನ್ನತಕ್ಕಂತಹದ್ದು ಎಲ್ಲ ರೀತಿಯಿಂದ ಮಾಡ್ತಾ ಇದ್ದೀವಿ ಗುರುಗಳೇ, ಆದರೂ ಕೂಡ ನಮಗೆ ಫಲ ದೊರೀತಾ ಇಲ್ಲ. ಜನದೃಷ್ಟಿ ಕಾಟ. ನಾನು ಹೀಗೆ ಒಬ್ಬರನ್ನು ಭೇಟಿಯಾದೆ, ಅವರು ನನ್ನಿಂದ ಲಾಭವನ್ನು ಪಡ್ಕೊಂಡ್ಬಿಟ್ರು, ನನಗೆ ಮೋಸ ಮಾಡಿದರು, ನನ್ನ ಪ್ರೀತಿಯಲ್ಲಿ ಮೋಸವನ್ನು ಹೊಂದಿದೆ, ನಾನು ಯಾವುದೇ ರೀತಿಯಾದಂಥ ಕೆಟ್ಟ ಕೆಲಸ ಮಾಡಿರಲಿಲ್ಲ, ಕೆಟ್ಟ ವಿಚಾರ, ಕೆಟ್ಟ ಅಭ್ಯಾಸಗಳು ನನಗಿಲ್ಲ, ಆದರೂ ನನಗೆ ದೈಹಿಕ ಕಾಯಿಲೆಗಳು ಬಂತು, ಕಾರಣನೇ ಇಲ್ಲ. ಇದು ಏನು ಅಂತ ಹೇಳಿದರೆ ಅಮೂರ್ತವಾದಂತಹ ದೋಷಗಳು ಅಂತ ಹೇಳ್ತೀವಿ. ಇದು ಕಣ್ಣಿಗೆ ಕಾಣೋದಿಲ್ಲ. ದೋಷ ಇದೆ ಅಂತ ಹೇಳಿದರೆ ನಿಮಗೆ ಕೆಟ್ಟ ಸ್ಥಾನ, ಕೆಟ್ಟ ಗ್ರಹಗಳು, ಕೆಟ್ಟ ರಾಶಿಗಳು, ಕೆಟ್ಟ ನಕ್ಷತ್ರಗಳು ಅಂತ ಅನ್ನುವಂತಹ ವಿಚಾರ ಜಾತಕ ನೋಡಿದ ತಕ್ಷಣದಲ್ಲೇ ಯೋಗಗಳ ಬಗ್ಗೆ ಹೇಳಿಬಿಡ್ಬೋದು. ಆದರೆ ಜಾತಕದಲ್ಲಿ ಕೆಲವೊಂದು ಈ ರೀತಿ ದೋಷಗಳು ಇರುತ್ತೆ ಅಂತ ಹೇಳಿದರೆ ಆ ದೋಷಗಳು ಅವ್ಯಕ್ತವಾಗಿ ನಿಮ್ಮನ್ನು ಕಾಡುತ್ತೆ. ಅವ್ಯಕ್ತವಾಗಿ ಗೊತ್ತಿಲ್ಲದಂತೆಯೇ ಎಲ್ಲ ರೀತಿಯಿಂದನೂ ಸರಿ ಇದೆ ರೀ ಸರ್, ಎಲ್ಲ ತೊಂದರೆ ಇದೆ.
ಗಂಡನೂ ಚೆನ್ನಾಗಿದ್ದಾನೆ, ಮಕ್ಕಳು ಚೆನ್ನಾಗಿದ್ದಾರೆ, ಉದ್ಯೋಗನೂ ಚೆನ್ನಾಗಿದೆ, ಎಲ್ಲ ರೀತಿಯಿಂದ ಚೆನ್ನಾಗಿದ್ದೀವಿ. ಮನಸ್ಸಿನಲ್ಲಿ ಏನೋ ಒಂದು ಮಾನಸಿಕ ಚಿಂತೆ, ಮಾನಸಿಕ ಕೊರತೆ, ಭಾಗ್ಯ ಇದ್ದ ಹಾಗೆ ನಮ್ಮ ದೈವ ನಡೀತಾ ಇಲ್ಲ, ನಮ್ಮ ದೈವದಿದ್ದ ಹಾಗೆ ನಮ್ಮ ಜೀವನ ನಡೀತಾ ಇಲ್ಲ, ಕರ್ಮಕ್ಕೆ ಪ್ರಾಧಾನ್ಯತೆಯೇ ಇಲ್ಲ, ಕರ್ಮಕ್ಕೆ ತಕ್ಕ ಫಲನೇ ಸಿಗ್ತಾ ಇಲ್ಲ. ಸಾಕಷ್ಟು ದುಡ್ಡು ಬರುತ್ತೆ, ಒಂದು ಪೋಸ್ಟ್ ಬಾಕ್ಸ್ ಇದ್ದಾಗೆ. ಪೋಸ್ಟ್ ಬಾಕ್ಸ್ ಅಂತ ಹೇಳಿದರೆ ಆ ಬಾಕ್ಸಲ್ಲಿ ಸುಮಾರು ಪತ್ರಗಳು ಬೀಳುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿಯಾಗೋಗುತ್ತೆ. ಹಾಗೆ ಜೀವನದಲ್ಲಿ ಸುಮಾರು ದುಡ್ಡು ಬರ್ತಾ ಇದೆ, ಆ ದುಡ್ಡು ಹಿಂದೆ ಉಳಿತಾ ಇಲ್ಲ, ಭಾಗ್ಯದಲ್ಲಿನೇ ಇಲ್ಲ, ಭಾಗ್ಯನೇ ಇಲ್ಲ. ನಮಗೆಲ್ಲ ರೀತಿಯಿಂದ ನಾವು ಭಾಗ್ಯ ಇದ್ದೂ ಕೂಡ ದುರ್ಭಾಗ್ಯವನ್ನು ತಾಳ್ತಾ ಇದ್ದೀವಿ ಅನ್ನತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ಸಮಸ್ಯೆ. ಈ ಸಮಸ್ಯೆಗೆ ಮೂಲವಾಗಿ ಏನು ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಯಾವ ರೀತಿ ಪರಿಹಾರವನ್ನು ಇದನ್ನು ಯಾವ ರೀತಿ ನಾವು ಯಾವ ದೇವರವನ್ನು ಮೊರೆಯನ್ನು ಹೋಗಬೇಕು, ಯಾವುದನ್ನು ನಾವು ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನು ಈ ಹಿಂದೆ ಕೂಡ ನಾನು ಕುಲದೇವತೆಯ ಬಗ್ಗೆ ಹೇಳಿದ್ದೆ. ಸಮಸ್ಯೆ ನಿಮಗೆ ಆದರೆ ನಿಮ್ಮ ಕುಲದೇವತೆಯನ್ನು ಈ ರೀತಿ ಸಮಸ್ಯೆಗಳಿಗೆ ಕುಲದೇವತೆಯೇ ಮದ್ದಾಗಿರ್ತಾಳೆ, ಕುಲದೇವತೆಯನ್ನು ಆರಾಧನೆ ಮಾಡಿ ಕುಲದೇವತೆಯನ್ನು ಪೂಜಿಸಿ ಅಂತ ಹೇಳಿದ್ದೆ. ಅದರ ಬದಲಾಗಿ ನಮಗೆ ಸುಮಾರು ರೀತಿ ಕಮೆಂಟ್ಸ್ಗಳು ಏನಂತ ಬಂತು ಅಂತ ಹೇಳಿದರೆ, ಕುಲದೇವತೆ ಅಂತ ಯಾರು ಅಂತ ಗೊತ್ತಿಲ್ಲ, ನಮ್ಮ ಕುಲಕ್ಕೆ ದೇವರು ಯಾರು, ನಾವು ಕುಲದೇವರೆಯನ್ನು ಎಲ್ಲ ರೀತಿಯಿಂದ ಆರಾಧನೆ ಮಾಡಬೇಕಂತ ಹೇಳಿದರೆ ಎಲ್ಲ ದೇವರುಗಳನ್ನು ನೋಡ್ತಾ ಇದ್ದೀವಿ, ನಮ್ಮ ಕುಲದೇವರು ಯಾರು ಅಂತ ನಮ್ಗೆ ಗೊತ್ತಿಲ್ಲ ಗುರುಗಳೇ, ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಕುಲದೇವರು ಯಾರು ಅಂತ ತಿಳಿದೇ ಹೋದರೆ ಆ ಸಂದರ್ಭದಲ್ಲಿ ಮಾಡ್ತಕ್ಕಂತಹ ಒಂದು ಸರಳವಾದಂತಹ ಒಂದು ಶಾಸ್ತ್ರಬದ್ಧವಾದಂತಹ ಒಂದು ತಂತ್ರಬದ್ಧವಾದಂತಹ ಒಂದು ಪರಿಹಾರ ಏನು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ದೇವರ ಒಂದು ಜಾಗ ಅಂದರೆ ದೇವರ ಒಂದು ಪೀಠ ಅಂತ ಏನು ಹೇಳ್ತೀವಿ, ಆ ಪೀಠದಲ್ಲಿ ಒಂದು ಅಕ್ಕಿಯನ್ನು ತೆಗೆದುಕೊಳ್ಳಿ. ಸರಿಯಾದಂತಹ ಒಂದು ವಿಚಾರದಿಂದ ಅರ್ಥ ಮಾಡಿಕೊಂಡು ಕೇಳಿಸಿಕೊಳ್ಳಿ. ಅಕ್ಕಿಯನ್ನು ತೆಗೆದುಕೊಂಡು ಆ ಪೀಠದ ಮೇಲೆ ಹರಡಿ, ಅದರ ಮೇಲೆ ಒಂದು ಕಲಶವನ್ನು ಸ್ಥಾಪನೆಯನ್ನು ಮಾಡಿ, ತುಂಬುಕಾಯಿ ಅಂದರೆ ತೆಂಗಿನಕಾಯಿಯನ್ನು ತುಂಬಿ ಇಡಿಯಾದಂತಹ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನ ಒಂದು ಇದರಲ್ಲಿ ಪಂಚಲೋಹದ ಒಂದು ಚೊಂಬನ್ನು ತೆಗೆದುಕೊಳ್ಳಿ, ಪಂಚಲೋಹದ ಒಂದು ಕಲಶವನ್ನು ತೆಗೆದುಕೊಂಡು ಆ ಕಲಶದಲ್ಲಿ ಶುಚಿಯಾದಂತಹ ನೀರನ್ನು ಹಾಕಿ ಒಂದು ಏಲಕ್ಕಿ, 1 ರೂಪಾಯಿಯ ಕಾಯಿನ್ನು ಮತ್ತು ಒಂದು ಲವಂಗ ಇದನ್ನು ಆ ನೀರಿನಲ್ಲಿ ಹಾಕಿಬಿಟ್ಟು ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಒಂದು ಪೂರ್ಣವಾಗಿ ಅದರ ಮೇಲೆ ಇಟ್ಟು, ಅದರ ಮೇಲೆ ಒಂದು ಇಡಿಯಾದಂತಹ ಒಂದು ತೆಂಗಿನಕಾಯಿಯನ್ನು ಇಟ್ಟು, ಅದೇ ನಿಮ್ಮ ಕುಲದೇವತೆ ಅಂತ ಹೇಳಿ ಪ್ರತಿನಿತ್ಯಲೂ ಆ ದೇವತೆಯನ್ನು ಆರಾಧನೆಯನ್ನು ಮಾಡಿ, ದೇವರನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಸಿ ನಿಮ್ಮ ಮನೆಯಲ್ಲಿ ಆ ಒಂದು ಅನುಷ್ಠಾನ, ಆ ಒಂದು ಆರಾಧನೆಯನ್ನು ಮಾಡುವುದರ ಮುಖಾಂತರ ನಿಮ್ಮ ಕರ್ಮ, ನಿಮ್ಮ ಕೆಲಸ, ನಿಮ್ಮ ಕಾರ್ಯ, ನಿಮ್ಮ ಆರೋಗ್ಯ, ನಿಮ್ಮ ಇಡೀ ಸಂಪತ್ತು, ಇಡೀ ವಿಚಾರಗಳ ಬಗ್ಗೆ ಅಲ್ಲಿ ಆಹ್ವಾನೆಯನ್ನು ಮಾಡಿಕೊಂಡು ಇಡೀ ಸಮಸ್ಯೆಗಳಿಗೆ ಅದು ಒಂದು ಮೂಲವಾಗಿ ಅದೇ ನಿಮ್ಮ ಕುಲದೇವತೆಯಾಗಿ ನಿಂತು ಅದು ನಿಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ಭಾಗ್ಯ ಹೇಗಿದೆಯೋ ಹಾಗೆ ಜೀವನದಲ್ಲಿ ಒಂದು ಕರ್ಮವನ್ನು, ಒಂದು ಪ್ರಾಧಾನ್ಯತೆಯನ್ನು, ಒಂದು ಸುಖಶಾಂತಿಯನ್ನು ಪಡ್ಕೊಳ್ಳೋದಕ್ಕೆ ಇದು ಒಂದು ದೈವಿಕವಾದಂತಹ, ಒಂದು ದೈವತ್ವವಾದಂತಹ ಪರಿಹಾರ ಆಗ್ತದೆ ಅಂತ ಹೇಳಿ, ಇದರ ಬಗ್ಗೆ ಯಾವುದಾದರೂ ಸಂದೇಹಗಳು ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ನಮ್ಮ ನಂಬರ್ಗೆ ಫೋನ್ ಮಾಡಿ ದೂರವಾಣಿ ಮುಖಾಂತರ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಿ. ಹಾಗೂ ಮನೆಯಲ್ಲಿ ಶಕ್ತಿಪೀಠ, ದೇವರ ಒಂದು ಪೀಠವನ್ನು ಸ್ಥಾಪನೆ ಮಾಡೋದನ್ನು ಮರಿಬೇಡಿ. ಹಾಗೂ ಆ ಕಲಶ ಸ್ಥಾಪನೆ ಮಾಡೋದರಿಂದ ಅದೇ ನಮ್ಮ ಮನೆ ದೇವರು ಅಂತ ಹೇಳಿ ತಿಳ್ಕೊಂಡು ಆ ದೇವತೆಯನ್ನು ಆರಾಧನೆ ಮಾಡಿ. ಇದರಿಂದ ಎಲ್ಲ ರೀತಿಯ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ನಿಮ್ಮ ಭಾಗ್ಯದಲ್ಲಿ ಯಾವ ರೀತಿ ಇದೆಯೋ ಆ ರೀತಿ ಅನುಭವವನ್ನು ಪಡ್ಕೊಳ್ತೀರಾ ಅಂತ ಹೇಳ್ತಾ ಈ ಒಂದು ಮಹತ್ವಪೂರ್ಣವಾದಂತಹ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.